ಉತ್ಪತ್ತಿ ಸಂಭವಾತ್ ಎನ್ನುವ ಸೂತ್ರಕ್ಕೆ ವಾಸುದೇವನಿಂದ ಜೀವನಿಗೆ ಉತ್ಪತ್ತಿಯನ್ನು ಹೇಳಲಿಕ್ಕೆ ಬರುವುದಿಲ್ಲ ಎನ್ನುವಂತಹ ಮಾತನ್ನು ವೇದವ್ಯಾಸರು ಸಮರ್ಥನೆ ಮಾಡ್ತಾ ಇದ್ದಾರೆ ಅಂತ ಅರ್ಥ ಮಾಡಿದ್ದಿದೆ. ಆದರೆ ಪಾಂಚರಾತ್ರ ಸಂಹಿತೆಗಳಲ್ಲಿ ಜೀವನಿಗೆ ಉತ್ಪತ್ತಿಯನ್ನು ಹೇಳಿದ್ದಾಗಿದೆ. ಹಾಗಾಗಿ ಅವುಗಳಲ್ಲಿ ಪರಸ್ಪರ ವಿರೋಧ ಬರ್ತಾ ಇರುವುದರಿಂದಾಗಿ ಪಂಚರಾತ್ರಗಳನ್ನು ಪ್ರಮಾಣ ಅಂತ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅಂತ ಯಾವ ಅಭಿಪ್ರಾಯವನ್ನು ಆ ಶಾರೀರಿಕ ಮೀಮಾಂಸಾ ಅಧ್ಯಯನಕಾರರು, ಭಾಷ್ಯಕಾರರು ತೋರಿಸ್ತಾರೆ, ಅದನ್ನು ಸ್ಪಷ್ಟವಾಗಿ ಆ ಪಂಚರಾತ್ರಗಳೇ ನಿರಾಕರಣೆ ಮಾಡಿವೆ ಎನ್ನುವುದಾಗಿಯೂ ನಾವು ನಿನ್ನೆ ನೋಡಿದ್ವಿ. ಅಲ್ಲಿ ಜೀವ ಇಲ್ಲದೇ ಇರುವವನು ಹುಟ್ಟಿ ಬರ್ತಾನೆ ಎನ್ನುವುದನ್ನು ವಿವರಿಸ್ತಾ ಇರುವಂಥದ್ದಲ್ಲ. ಮತ್ತೇನು ಅಂತಂದರೆ, ಯಾವಾಗಲೂ ಇರುವಂತಹ ಜೀವ ತಾನು ಈ ಕಣ್ಣಿಗೆ ಕಾಣಿಸುವಂತಹ ದೇಹವನ್ನು ಪಡ್ಕೊಂಡು ಬರ್ತಾನೆ, ವ್ಯಕ್ತನಾಗ್ತಾನೆ ಎನ್ನುವ ಅಭಿಪ್ರಾಯದಲ್ಲಿ ಉತ್ಪತ್ತಿಯನ್ನು ಹೇಳುವಂಥದ್ದು ಪಾಂಚರಾತ್ರ ಸಂಹಿತೆಗಳು ಅಂತ ಅದರ ನಿರ್ಣಯವನ್ನು ಪಂಚರಾತ್ರಗಳೇ ಕೊಟ್ಟಿವೆ. ಹಾಗಿದ್ರೆ ಉತ್ಪತ್ತಿ ಸಂಭವಾತ್ ಎನ್ನುವಂತಹ ಸೂತ್ರಕ್ಕೆ ಏನರ್ಥ ಅಂತಂದರೆ, ವಸ್ತುತಃ ಅದಕ್ಕೆ ಸ್ಪಷ್ಟವಾದ ಅರ್ಥವನ್ನು ಮಧ್ವಾಚಾರ್ಯರು ತಮ್ಮ ಭಾಷ್ಯದಲ್ಲಿ ತಿಳಿಸ್ತಾರೆ. ಅದು ಕೇವಲ ಪ್ರಕೃತಿಯಿಂದ ಜಗತ್ತು ಹುಡುತ್ತದೆ, ಸೃಷ್ಟಿಯಾಗ್ತದೆ ಎನ್ನುವ ಅಭಿಪ್ರಾಯವನ್ನು ನಿರಾಕರಣೆ ಮಾಡ್ತಾ ಇರುವಂತಹ ಸೂತ್ರ. ದೇವರಿಲ್ಲದೆ ಕೇವಲ ಪ್ರಕೃತಿ ಅಂತಂದರೆ ನಾವೀಗ ಲಕ್ಷ್ಮಿ ಅಂತ ತಿಳ್ಕೊಳ್ತೇವೆ ಅಂತಂದರೆ ಕೇವಲ ಲಕ್ಷ್ಮಿಯಿಂದಲೇನೆ ಸೃಷ್ಟಿ ಆಗ್ತದೆ ಎನ್ನುವಂತಹ ಮಾತನ್ನು ನಿರಾಕರಣೆ ಮಾಡ್ತಾ ಇದ್ದಾರೆ ವೇದವ್ಯಾಸ ದೇವರು. ಸರ್ವಸಮರ್ಥನಾದಂತಹ ಭಗವಂತನ ಅನುಜ್ಞೆ ಇಲ್ಲದೆ, ಅವನ ಅನುಗ್ರಹ ಇಲ್ಲದೆ ಲಕ್ಷ್ಮೀದೇವಿ ತಾನು ಯಾವ ಸೃಷ್ಟಿಯಾದಿಗಳನ್ನು ಮಾಡುವುದಿಲ್ಲ ಅಂತ ಅವಳೇ ಒಪ್ಪಿಕೊಂಡಿದ್ದಾಳೆ ಅಂತ ವೇದ ಹೇಳ್ತಾ ಇದೆ ಅಂತ ವೇದ ಪ್ರಾಮಾಣ್ಯವನ್ನು ಆ ಅಧಿಕರಣದಲ್ಲಿ ಸಮರ್ಥನೆ ಮಾಡ್ತಾರೆ. ಮಮ ಯೋನಿರಪ್ಸ್ವಂತಃ ಸಮುದ್ರೇ ಎನ್ನುವುದಾಗಿ ಲಕ್ಷ್ಮೀದೇವಿ ಸ್ಪಷ್ಟವಾಗಿ ನನಗೆ ಕಾರಣನಾದವನು ಪರಮಾತ್ಮನಿದ್ದಾನೆ ಅಂತ ಹೇಳಿದ್ದಾಳೆ. ಅದನ್ನು ಗೀತೆಯಲ್ಲೂ ಕೂಡ ಕೃಷ್ಣ ಸಮರ್ಥನೆ ಮಾಡಿದ್ದಾನೆ. ನಾನು ಆ ಲಕ್ಷ್ಮಿಯ ಮುಖೇನ ಈ ಜಗತ್ತಿನ ಸೃಷ್ಟಿಯನ್ನು ಮಾಡ್ತೇನೆ ಅಂತ, ಮಮ ಯೋನಿರ್ ಮಹದ್ಬ್ರಹ್ಮ ತಸ್ಮಿನ್ ಗರ್ಭಂ ದದಾಮ್ಯಹಂ ಎನ್ನುವುದಾಗಿ. ಹಾಗೆ ಪಂಚರಾತ್ರಗಳ ಪ್ರಾಮಾಣ್ಯವನ್ನು ಮತ್ತೊಮ್ಮೆ ನಾವು ಸ್ಪಷ್ಟ ಮಾಡಿಕೊಳ್ತಾ ಆ ಪಂಚರಾತ್ರ ಸಂಹಿತೆಗಳಲ್ಲಿ ಬರುವ ವಿಷಯದ ಬಗ್ಗೆ ನಾವು ನಿನ್ನೆ ಪ್ರವೇಶ ಮಾಡಿದ್ವಿ. ಜ್ಞಾನಪಾದ, ಯೋಗಪಾದ, ಕ್ರಿಯಾಪಾದ, ಚರ್ಯಾಪಾದ ಅಂತ ನಾಲ್ಕು ವಿಭಾಗಗಳು ಅವುಗಳಲ್ಲಿ ಕಾಣಿಸ್ಲಿಕ್ಕೆ ಸಿಗ್ತವೆ ಸಾಮಾನ್ಯವಾಗಿ ಅಂತ. ಆದರೆ ಈ ಪಂಚರಾತ್ರ ಸಂಹಿತೆಗಳ ಒಂದು ವಿಶೇಷತೆ ಏನು ಅಂತಂದರೆ, ಅವುಗಳಲ್ಲಿ ಪ್ರಧಾನವಾಗಿ ಮೂರು ಸಂಹಿತೆಗಳನ್ನು ರತ್ನ ಅಂತ ವ್ಯವಹಾರ ಮಾಡಿದ್ದಿದೆ. ಆ ಮಾತು ಸಾತ್ವತಂ ಪೌಷ್ಕರಂಚೈವ ಜಯಾಖ್ಯಂ ತಂತ್ರಮುತ್ತಮಂ ರತ್ನತ್ರಯಮಿತಿ ಖ್ಯಾತಂ ತದ್ವಿಶೇಷ ಇಹೋಚ್ಯತೆ ಅಂತ. ಅಂದರೆ ಭಗವಂತನ ಮಹಿಮೆಯನ್ನು, ದೇವರ ನಾರಾಯಣನ ಮಹಿಮೆಯನ್ನು ಸ್ಪಷ್ಟವಾಗಿ ತಿಳಿಸುವಂತಹ ಮೂರು ಸಂಹಿತೆಗಳು ಯಾವುದು ಅಂತ ಕೇಳಿದರೆ, ಒಂದು ಸಾತ್ವತ ಸಂಹಿತೆ, ಮತ್ತೊಂದು ಪೌಷ್ಕರ ಸಂಹಿತೆ, ಮತ್ತೊಂದು ಜಯಾಖ್ಯ ಸಂಹಿತೆ ಅಂತ. ಆ ಮೂರು ಸಂಹಿತೆಗಳು ಅವುಗಳು ಇವಾಗ ನಮಗೆ ಸಿಗ್ತವೆ. ಕೆಲವೊಂದು ಪಾಠ ವ್ಯತ್ಯಾಸಗಳು ಹೀಗೆಲ್ಲ ಸಮಸ್ಯೆಗಳು ಬಿಟ್ಟರೆ, ಆದರೆ ಆ ಸಂಹಿತೆಗಳು ಈಗಲೂ ಕೂಡ ನಮಗೆ ಸಿಗ್ತವೆ. ಅವುಗಳಲ್ಲಿ ಪ್ರತಿಯೊಂದು ಸಂಹಿತೆಗಳಿಗೂ ಕೂಡ ಮೂರು ವ್ಯಾಖ್ಯಾನ ರೂಪವಾದಂತಹ ಸಂಹಿತೆಗಳಿವೆ ಅಂತ ಮತ್ತೆ ಆ ಜಯಾಖ್ಯ ಸಂಹಿತೆಯ ವಿಷಯವೇ ತಿಳಿಸ್ತದೆ. ಪುಷ್ಕರ ಸಂಹಿತೆ ಅಂತ ಏನಿದೆ ಅದಕ್ಕೆ ಪರಮೇಶ್ವರ ಸಂಹಿತ ಎನ್ನುವಂಥದ್ದು ವ್ಯಾಖ್ಯಾನ ರೂಪವಾಗಿರುವಂತಹ ಸಂಹಿತೆ ಅಂತ. ಹಾಗೆಯೇ ಸಾತ್ವತ ಸಂಹಿತಾದ ವ್ಯಾಖ್ಯಾನದಂತಿರುವಂಥದ್ದು, ಅಂದರೆ ಅದನ್ನು ಬಿಡಿಸಿ ತೋರಿಸಿರುವಂತಹದ್ದು ಈಶ್ವರ ಸಂಹಿತ ಎನ್ನುವಂತಹ ಒಂದು ಭಾಗ. ಹಾಗೆಯೇ ಜಯಾಖ್ಯ ಸಂಹಿತೆ ಅಂತ ಏನಿದೆ ಅದರ ವ್ಯಾಖ್ಯಾನ ಅಥವಾ ಅದರ ಅನುವಾದದ ರೂಪದಲ್ಲಿರುವಂಥದ್ದು ಪಾದ್ಮ ಸಂಹಿತೆ ಅಂತ ಹೇಳ್ತಾ, ಪ್ರಧಾನವಾಗಿ ಈ ಮೂರು ಸಂಹಿತೆಗಳು, ಸಾತ್ವತ ಸಂಹಿತೆ, ಪೌಷ್ಕರ ಸಂಹಿತೆ, ಹಾಗೆಯೇ ಜಯಾಖ್ಯ ಸಂಹಿತೆ ಅಂತ ಏನು ಮೂರಿವೆ, ಅವುಗಳು ರತ್ನಗಳಂತೆ ಶೋಭಿಸುವಂಥವುಗಳು ಅಂತ. ಅಂದರೆ ಒಟ್ಟು ಆ ಸಂಹಿತೆಗಳ ಸಂಖ್ಯೆಯನ್ನು ಜಯಾಖ್ಯ ಸಂಹಿತೆ ತೋರಿಸುವ ರೀತಿಯಲ್ಲಿ ತಂತ್ರೇಪ್ಯಷ್ಟೋತ್ತರ ಶತೆ ಅಂತ ಹೇಳ್ತದೆ. 108 ಸಂಹಿತೆಗಳು ಅಂತ ಜಯಾಖ್ಯ ಸಂಹಿತೆ ನಮಗೆ ನಿರ್ದೇಶ ಮಾಡ್ತದೆ. ಅನೇಕ ವಿಭಾಗಗಳು ಇವೆ ಅವುಗಳಲ್ಲಿ. ಅಂತಹ ಆ 108 ಪ್ರಧಾನವಾದ ಸಂಹಿತೆಗಳಲ್ಲಿ ಈ ಮೂರು ಸಂಹಿತೆಗಳು ಅತ್ಯಂತ ಪ್ರಮುಖವಾದವುಗಳು. ಅವುಗಳಿಗೆ ಸಂಬಂಧಪಟ್ಟಂತೆ ಮೂರು ಸಂಹಿತೆಗಳು ವ್ಯಾಖ್ಯಾನ ರೂಪದಲ್ಲಿವೆ ಅಂತ ಹೇಳ್ತಾ, ಆ ಜ್ಞಾನಪಾದ ಅಂತ ಏನಿದೆ ಅದರಲ್ಲಿ ಆ ಜ್ಞಾನಪಾದಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನು ನಾವು ಗೀತೆಯ ಹಿನ್ನೆಲೆಯಲ್ಲಿ ಮೊದಲಿಗೆ ನೋಡೋಣ. ಒಂದೊಂದು ಪಾದದ ವ್ಯವಸ್ಥೆಯಲ್ಲೇ ಗೀತೆಯ ಅವಲೋಕನವನ್ನು ಮಾಡಲಿಕ್ಕೆ ಹೋದರೆ ನಮಗೆ ಪಾಂಚರಾತ್ರ ಸಂಹಿತೆಗಳ ಸ್ವರೂಪದ ಒಂದು ಸ್ಪಷ್ಟೀಕರಣ ಸಿಗ್ತದೆ ಎನ್ನುವ ಕಾರಣಕ್ಕಾಗಿ ಈ ಕ್ರಮ. ನಿನ್ನೆಯ ಉಪನ್ಯಾಸದಲ್ಲಿ ಕೊನೆಗೆ ಅರ್ಜುನನಿಗೆ ಅಹಂಕಾರ ಮಮಕಾರ ಹುಟ್ಟಿದ ಕಾರಣದಿಂದಾಗಿ ಆತ ಯುದ್ಧವನ್ನು ಮಾಡುವುದಿಲ್ಲ ಎನ್ನುವುದಾಗಿ ತಾನು ತನ್ನ ಗಾಂಡೀವ ಧನುಸ್ಸನ್ನು ಕೆಳಗಿಟ್ಟು ಕೂತ ಕೃಷ್ಣನಲ್ಲಿ ತನ್ನ ಅಳಲನ್ನು ತೋಡಿಕೊಂಡ ಅಂತ ನಾವು ನೋಡಿದ್ವಿ. ಅಂದರೆ ಅದಕ್ಕೆ ಅರ್ಜುನ ವಿಷಾದ ಯೋಗ ಅಂತ ಹೆಸರಾಯಿತು. ಈ ರೀತಿ ಅರ್ಜುನನಿಗೆ ದುಃಖ ಬರಲಿಕ್ಕೆ ಕಾರಣ ಏನು? ವಾಸ್ತವಿಕವಾಗಿ ನೋಡುವುದು ಅಂತಾದರೆ ಯುದ್ಧ ಆರಂಭ ಆಗುವುದಕ್ಕಿಂತ ಮೊದಲು ಕೂಡ ಅರ್ಜುನ ತಾನು ಸಿದ್ಧನಿದ್ದ. ಆ ದುರ್ಯೋಧನಾದಿ ದುಷ್ಟರನ್ನು ಸಂಹಾರ ಮಾಡಲೇಬೇಕು, ಧರ್ಮ ಸಂಸ್ಥಾಪನೆಯನ್ನು ಮಾಡಲೇಬೇಕು, ಅದು ಕೃಷ್ಣನಿಗೆ ಪ್ರೀತಿಗೆ ಕಾರಣವಾಗುವಂತಹ ಧರ್ಮ ಅದು ಅಂತ ತಾನು ಅಷ್ಟು ದೃಢವಾದ ನಿರ್ಧಾರವನ್ನು ಹೊತ್ತಿದ್ದವ. ಎರಡು ಸೈನ್ಯಗಳ ಮಧ್ಯಕ್ಕೆ ಬಂದು ನಿಂತಾಗ ತಾನು ಆ ನಿರ್ಧಾರವನ್ನೆಲ್ಲ ಬಿಟ್ಟು ಯುದ್ಧವನ್ನೇ ಮಾಡುವುದಿಲ್ಲ ಅಂತ ಹೇಳಿ ಕೈಚೆಲ್ಲಿ ಕೂತ. ಇದಕ್ಕೆ ಕಾರಣವಾದದ್ದು ಏನಪ್ಪ ಅಂತಂದರೆ, ಪಾಂಚರಾತ್ರ ಸಂಹಿತೆಗಳದನ್ನು ವಿವರಿಸ್ತವೆ. ಸ್ವಸ್ವರೂಪಾವಬೋಧೋ ಹಿ ಜ್ಞಾನಮಿತ್ಯುಚ್ಯತೆ ಪ್ರಿಯೇ ಸ್ವಸ್ವರೂಪ ಭ್ರಮೋ ದೇವಿ ವಿಕಲ್ಪೋ ಭವಸಂಜ್ಞಕಃ ಅಂತ ಒಂದು ಒಳ್ಳೆಯ ಮಾತು. ನಮಗೆಲ್ಲ ಹೀಗೆ ದುಃಖ ಉಂಟಾಗ್ತಾ ಇದೆ, ಕಷ್ಟವನ್ನು ಅನುಭವಿಸ್ತಾ ಇದ್ದೇವೆ ಅಂತಂದರೆ ಇದಕ್ಕೆ ಕಾರಣವಾದದ್ದು ಯಾವುದು ಅಂತ ಕೇಳಿದರೆ ನಮಗೆ ಇರುವಂತಹ ಅಜ್ಞಾನ, ತಿಳುವಳಿಕೆ ಇಲ್ಲದೆ ಇರುವುದೇ ಕಾರಣ. ಸಹಜವಾಗಿ ನಾವು ನೋಡ್ತೇವೆ ಅಂತಂದರೆ ನಾವು ಹೊಸತಾದ ಯಾವುದೋ ಒಂದು ಜಾಗಕ್ಕೆ ಹೋಗ್ತೇವೆ, ನಮಗೆ ಆ ಜಾಗದ ಪರಿಚಯ ಇಲ್ಲ ಅಂತಾಗಿದ್ರೆ, ಅಲ್ಲಿ ಕತ್ತಲೆಯೋ ಇನ್ನೇನೋ ಇದೆ ಅಂತಂದರೆ ನಾವು ಅಲ್ಲಿ ಒಳಗೆ ಹೋಗಲಿಕ್ಕೆ ಅಥವಾ ಅಲ್ಲಿ ಏನಾದ್ರು ಕೆಲಸ ಮಾಡಲಿಕ್ಕೆ ಯಾರೆಷ್ಟೇ ಕರೆದರೂ ಕೂಡ ನಾವು ನಿರ್ಭಯವಾಗಿ ಹೋಗುವುದಿಲ್ಲ. ಯಾಕೆ ಅಂತಂದರೆ ಕತ್ತಲೆ ಇದೆ, ನನಗಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಹಾಗಾಗಿ ನನಗೇನಾದರೂ ಆಪತ್ತುಂಟಾದೀತು, ನನಗೇನಾದರೂ ಕಷ್ಟ ಬಂದೀತು ಎನ್ನುವ ಕಾರಣಕ್ಕಾಗಿ ನಾವು ಹಿಂಜರಿತೇವೆ. ಅಂದರೆ ಅಜ್ಞಾನ ಎನ್ನುವುದು ನಮ್ಮ ಕಷ್ಟಕ್ಕೆ ಕಾರಣ ಅಂತ ನಾವು ತಿಳ್ಕೊಂಡಿದ್ದೇವೆ. ಕತ್ತಲೆ, ಅಜ್ಞಾನ ಅಂತಂದರೆ ಕತ್ತಲೆಯ ರೂಪದಲ್ಲಿ ಇರುವಂಥದ್ದು. ಹೇಗೆ ಕತ್ತಲೆ ಇದ್ದಾಗ ನಾವು ಅಲ್ಲಿ ಸಹಜವಾದ ಪ್ರವೃತ್ತಿಯನ್ನು ಮಾಡಲಿಕ್ಕೆ ಹಿಂದೇಟು ಹಾಕ್ತೇವೋ, ಭಯಗೊಳ್ತೇವೋ, ಹಾಗೆಯೇ ಸಂಸಾರದ ವಿಷಯದಲ್ಲಿ ಅಥವಾ ದೇವರ ವಿಷಯದಲ್ಲಿ ನಮಗೆ ಎಲ್ಲಿಯವರೆಗೆ ಅಜ್ಞಾನ ಇರುತ್ತದೆ, ತಪ್ಪು ತಿಳುವಳಿಕೆ ಇರುತ್ತದೆ, ಅಲ್ಲಿಯವರೆಗೆ ನಮಗೆ ಕಷ್ಟ ತಪ್ಪಿದ್ದಲ್ಲ. ಅದಕ್ಕೆ ಆ ಮಾತು ಹೇಳ್ತಾ ಇರುವಂಥದ್ದು. ವಸ್ತುತಃ ಶಿವದೇವರು ತಾನು ಪಾರ್ವತಿಗೆ ಉಪದೇಶ ಮಾಡ್ತಾ ಇರುವಂತಹ ಮಾತಿದು. ಸ್ವಸ್ವರೂಪ ಅವಬೋಧೋ ಹಿ ಜ್ಞಾನಮಿತ್ಯುಚ್ಯತೆ ಪ್ರಿಯೆ. ಅಂದರೆ ಪ್ರಿಯೆ ಅಂತ ಸಂಬೋಧನೆ ಮಾಡ್ತಾ ಪಾರ್ವತಿಯನ್ನು, ನಾನು ಹೇಳ್ತಾ ಇರುವಂತಹ ವಿಷಯ ಅತ್ಯಂತ ಸತ್ಯವಾದದ್ದು, ಪ್ರಾಮಾಣಿಕವಾದದ್ದು ಅಂತ ಈಶ್ವರ ದೇವರು ಹೇಳ್ತಾ ಇದ್ದಾರೆ. ಯಾವತ್ತು ಹಾಗೆ ಅಲ್ವಾ, ನಾವು ಮಗನೇ ಅಂತ ಹೀಗೆಲ್ಲ ಸಂಬೋಧನೆ ಮಾಡಿಕೊಂಡು ಹೇಳ್ತೇವೆ ಅಂತಂದ್ರೆ ನಮಗೆ ಆ ವಿಷಯ ಹೇಳುವುದರಲ್ಲಿ ತುಂಬಾ ಆಸಕ್ತಿ ಉಂಟು, ಅದು ಅತ್ಯಂತ ಅನುಭವಕ್ಕೆ ಬರುವಂತಹ ವಿಷಯವನ್ನು ಹೇಳ್ತಾ ಇದ್ದೇವೆ ಅಂತ ತಾತ್ಪರ್ಯ. ಹಾಗೆಯೇ ಪಾರ್ವತೀ ದೇವಿಯನ್ನು ಸಂಬೋಧನೆ ಮಾಡ್ತಾ ಈಶ್ವರ ದೇವರು ಹೇಳ್ತಾ ಇದ್ದಾರೆ, ಸ್ವಸ್ವರೂಪ ಅವಬೋಧ. ಅವಬೋಧ ಅಂತಂದ್ರೆ ತಿಳುವಳಿಕೆ, ಜ್ಞಾನ ಅಂತ ಅರ್ಥ. ನಮಗೆ ನಮ್ಮತನದ ಪರಿಚಯವಾಗುವುದೇನಿದೆ ಅದು ನಿಜವಾಗಿಯೂ ಕೂಡ ಜ್ಞಾನ. ಅದೇ ರೀತಿ ಸ್ವ ಅಂತಂದ್ರೆ ದೇವರ ಹೆಸರು. ಋಗ್ಭಾಷ್ಯದಲ್ಲಿ ಆಚಾರ್ಯರು ಆ ಸ್ವಶಬ್ದದ ಅರ್ಥವನ್ನು ಹೇಳಬೇಕಾದ್ರೆ ಅನಂತ ಸುಖ ಅಂತ ಹೇಳ್ತಾರೆ. ವ್ಯಾಹೃತಿಗಳ ಅರ್ಥವನ್ನು ಹೇಳುವಲ್ಲಿ ಅನಂತ ಸುಖನಾಗಿರುವುದರಿಂದಾಗಿ, ದೇವರಲ್ಲಿ ಇರುವಂತಹ ಸುಖಕ್ಕೆ ಎಣೆ ಇಲ್ಲದೆ ಇರುವುದರಿಂದಾಗಿ ದೇವರನ್ನು ಸ್ವಹ ಅಂತ ಕರೀತಾರೆ ಅಂತ. ಅಂತಹ ಸ್ವ ಎನಿಸಿಕೊಂಡಿರುವಂತಹ, ಅಂದರೆ ಸುಖರೂಪದಲ್ಲಿರುವಂತಹ ದೇವರ ಪರಿಚಯ ನಮಗೆ ಇದ್ದರೆ ಅದನ್ನು ಜ್ಞಾನ ಅಂತ ಕರೆಯುವಂಥದ್ದು. ನಮಗೆ ಲೋಕದ ವಿಷಯದ ಬಗ್ಗೆ ನಾವು PhD ಮಾಡಿದರೂ ಕೂಡ ಅದನ್ನು ಶಾಸ್ತ್ರಗಳು ಜ್ಞಾನ ಅಂತ ಕರೆಯುವುದಿಲ್ಲ. ಯಾಕೆ ಅಂತಂದರೆ ಅದು ನಿಮಗೆ ಕಷ್ಟದಿಂದ ದೂರ ಮಾಡುವಂಥದ್ದಲ್ಲ. ಏನೋ ತಾತ್ಕಾಲಿಕವಾಗಿ ಒಂದಿಷ್ಟು ದುಡ್ಡು ಸಿಗಬಹುದು ಅಥವಾ ನಿಮಗೆ ಬೇಕಾದಂತಹ ಬಯಕೆಗಳನ್ನು ಈಡೇರಿಸಿಕೊಳ್ಳಿಕ್ಕೆ ಸಹಾಯ ಮಾಡಬಹುದು ಅಂತ ಬಿಟ್ಟರೆ ಮಾನಸಿಕವಾಗಿ ಬೇಕಾದಂತಹ ನೆಮ್ಮದಿಗೆ ದುಡ್ಡು ಕಾರಣವೆನಿಸಿಕೊಳ್ಳುವುದಿಲ್ಲ. ಮತ್ತೆ ಅದಕ್ಕೆ ಕಾರಣವಾಗುವುದು ಯಾವುದು ಅಂತ ಕೇಳಿದರೆ ದೇವರ ಜ್ಞಾನ ಅಂತ. ಇನ್ನು ಸ್ವಸ್ವರೂಪ ಭ್ರಮ, ದೇವರ ಕುರಿತಾಗಿ ತಪ್ಪು ತಿಳುವಳಿಕೆ, ಹಾಗೆಯೇ ನಮ್ಮ ಕುರಿತಾಗಿಯೂ ತಪ್ಪು ತಿಳುವಳಿಕೆ, ಅದರಿಂದ ಉಂಟಾಗುವಂಥದ್ದೇ ದುಃಖ ಅದುವೇ ನಮ್ಮ ಸಂಸಾರಕ್ಕೆ ಕಾರಣ ಅಂತ ಹೇಳಿಕೊಂಡು ಈಶ್ವರ ತಾನು ಪಾರ್ವತಿಗೆ ಉಪದೇಶ ಮಾಡಿದ. ಅಂದ್ರೆ ಇವಾಗ ಇಲ್ಲಿ ಪ್ರಶ್ನೆ ಬರುವುದೇನು ಅಂತಂದ್ರೆ, ದೇವರ ಸ್ವರೂಪ ಎಂಥದ್ದು, ಜೀವನ ಸ್ವರೂಪ ಎಂಥದ್ದು ಅಂತ ಅಲ್ವಾ? ಸ್ವರೂಪ ಗೊತ್ತಾಯಿತು, ನಾವು ಹೇಗಿದ್ದೇವೆ ಎನ್ನುವುದು ನಮಗೆ ಗೊತ್ತಾಯಿತು ಅಂತಂದ್ರೆ ಅದನ್ನು ಜ್ಞಾನ ಅಂತ ಕರೆದಿದ್ದಾರೆ. ನಾವು ಹೇಗಿರುವುದು ನಮಗೆ ಗೊತ್ತಿಲ್ಲ, ನಾವು ಅದನ್ನು ತಪ್ಪಾಗಿ ತಿಳ್ಕೊಂಡಿದ್ದೇವೆ, ಅದುವೇ ಅಜ್ಞಾನ ಅಂತ ಕರೆದ್ರು. ಹಾಗಿದ್ರೆ ಮೊದಲಿಗೆ ಜೀವಸ್ವರೂಪ ಅಂದ್ರೆ ಏನು, ಅದರ ಬಗ್ಗೆ ಅಲ್ಲೇ ಸಂಹಿತೆ ಹೇಳ್ಕೊಂಡು ಬರ್ತದೆ ಮುಂದಕ್ಕೆ. ಅನಾದಿಹಿ ಅಪರಿಚ್ಛೇದ್ಯ ಚಿದಾನಂದಮಯ ಪುಮಾನ್ ಭಗವನ್ಮಯ ಏವಾಯಂ ಭಗವದ್ಭಾವಭಾವಿತಃ. ಜೀವಸ್ವರೂಪದ ಬಗ್ಗೆ ಸ್ಪಷ್ಟವಾದಂತಹ ಒಂದು ಚಿತ್ರಣವನ್ನು ಕೊಡ್ತಾ ಇದೆ ಸಂಹಿತೆ. ಅನಾದಿಹಿ, ದೇವರು ಹೇಗೆ ಹುಟ್ಟಿಲ್ಲದವನು ಸಾವಿಲ್ಲದವನು ಅಂತ ಪ್ರಸಿದ್ಧನೋ, ವೇದಗಳು ಹಾಗೆ ದೇವರನ್ನು ಕೊಂಡಾಡಿವೆಯೋ ಹಾಗೆಯೇ ಜೀವನೂ ಕೂಡ ಹುಟ್ಟಿಲ್ಲದವನು ಹಾಗೂ ಅವನಿಗೆ ಸಾವಿನ್ನುವುದು ಇಲ್ಲ. ಅಲ್ಲ, ಮತ್ತೆ ನಮಗೆ ಬರ್ತದಲ್ವ, ನಾವು ಸಾಯ್ತೇವಲ್ವಾ ಅಂತಂದ್ರೆ ಅದಕ್ಕೆ ಮತ್ತೆ ಸಂಹಿತೆಯ ಉತ್ತರ ಕೊಡ್ತದೆ. ಆಗ ನೋಡೋಣ, ಇವಾಗ ಹೇಳಿದ್ರೆ ತುಂಬ ಗಡಿಬಿಡಿ ಆಗ್ತದೆ ಅದು. ಅಪರಿಚ್ಛೇದ್ಯ, ಇನ್ನು ಚಿದಾನಂದಮಯ. ಹೇಗಿದ್ದಾನೆ ಜೀವ ಅಂತ ಕೇಳಿದ್ರೆ, ಚಿತ್ ಅಂತಂದ್ರೆ ಜ್ಞಾನ, ಆನಂದ, ಇವೆರಡರಿಂದ ಕೂಡಿಕೊಂಡವನಾಗಿದ್ದಾನೆ ಜೀವ ಅಂತ. ಇದು ನಿಜವಾಗಿ ಜೀವನ ಸ್ವರೂಪ. ಅಂತಹ ಜೀವನು ಭಗವನ್ಮಯ ಏವಾಯಂ ಅಂತ ಹೇಳ್ತಾರೆ. ಭಗವನ್ಮಯ ಅಂತಂದ್ರೆ ಸಂಪೂರ್ಣ ದೇವರ ಒಂದು ಅನುಗ್ರಹಕ್ಕೆ ಪಾತ್ರನಾಗಿ ಸಂಪೂರ್ಣ ದೇವರ ವಶದಲ್ಲಿರುವವನು ಅಂತ ಅರ್ಥ. ದೇವರೇ ಆಗಿಬಿಟ್ಟಿದ್ದಾನೆ ಎನ್ನುವ ರೀತಿಯಲ್ಲಿ ಅವನು ಕಾಣ್ತಾನೆ. ವಸ್ತುತಃ ದೇವರೇ ಅಲ್ಲ ಅವ. ಹಾಗಿದ್ರು ಯಾಕೆ ಅಂತಂದ್ರೆ ಚಿದಾನಂದಮಯ ಅಂತ ಹೇಳುವ ಮುಖಾಂತರ ಅವನನ್ನು ಭಗವನ್ಮಯ ಅಂತ ಕರೀತಾ ಇರುವಂಥದ್ದು. ದೇವರು ಜ್ಞಾನಾನಂದಗಳಿಂದ ಪರಿಪೂರ್ಣನಾಗಿರುವವನು. ಆ ದೇವರಂತೆಯೇ ಜೀವನೂ ಕೂಡ ದೇವರ ಪ್ರತಿಬಿಂಬನಾಗಿರುವುದರಿಂದಾಗಿ ದೇವರಲ್ಲಿರುವಂತಹ ಗುಣಧರ್ಮಗಳು ಜೀವನಲ್ಲಿಯೂ ಕೂಡ ಕಾಣ್ತವೆ. ಹಾಗಾಗಿ ಅವನನ್ನು ಭಗವನ್ಮಯ ಅಂತ ಕರೀತಾ ಇರೋದು. ಜೀವನಲ್ಲೂ ಸ್ವಲ್ಪ ಜ್ಞಾನಾನಂದಾದಿಗಳು ಇವೆ ಅಂತ ಅರ್ಥ. ಇದನ್ನು ನಾವು ಸ್ಪಷ್ಟ ಮಾಡಿಕೊಳ್ಬಿಡ್ಬೇಕು. ಯಾಕೆ ಅಂತಂದ್ರೆ ಹೆಚ್ಚಿನವರು ಹೇಳೋದೇನಿದೆ ಅಂತಂದ್ರೆ ಭಗವನ್ಮಯ ಅಂತಂದ ಕೂಡಲೇ ಜೀವನು ದೇವನು ಒಬ್ಬನೇ ಅಂತ. ಆ ಅರ್ಥದಲ್ಲಿ ಸಂಹಿತಾ ಹೇಳ್ತಾ ಇರುವಂಥದ್ದಲ್ಲ. ದೇವರಲ್ಲಿ ಕಾಣುವಂತಹ ಯಾವ ಜ್ಞಾನ ಆನಂದಾದಿ ಗುಣಗಳಿವೆ, ಆ ಗುಣಗಳು ಜೀವನಲ್ಲಿಯೂ ಕೂಡ ಪ್ರತಿಫಲನವಾಗುವುದರಿಂದಾಗಿ, ಉದಾಹರಣೆಗೆ ನೀವು ಗಮನಿಸಿ, ಮೇಲುಗಡೆ ಸೂರ್ಯ ಬೆಳಗುತ್ತಾ ಇದ್ದಾನೆ ಅಂತಾದರೆ ಕೆಳಗಡೆ ಒಂದು ನೀರಿದೆ ಅಂತಂದ್ರೆ, ನೀರಿನ ಪಾತ್ರೆಯಲ್ಲಿ ನಾವು ಸೂರ್ಯನ ಪ್ರತಿಬಿಂಬವನ್ನು ನೋಡ್ತೇವೆ ಅಂತಂದ್ರೆ, ಸೂರ್ಯ ಹೇಗೆ ಪ್ರಕಾಶದಂತೆ ಬೆಳಕಿನ ಉಂಡೆಯ ಹಾಗೆ ಕಾಣ್ತಾನೋ ನೀರಿನಲ್ಲಿಯೂ ಕೂಡ ಹಾಗೇ ಕಾಣ್ತದೆ. ಸೂರ್ಯ ಮತ್ತೇನು ಬೇರೆ ರೀತಿ ಕಾಣಿಸುವುದಿಲ್ಲ, ಬೆಳಕಿನ ಉಂಡೆಯ ಹಾಗೆಯೇ ಕಾಣ್ತಾನಾತ. ಹೀಗೆಯೇ ದೇವರ ಹಾಗೆಯೇ ದೇವರ ಪ್ರತಿಫಲನವಾಗಿರುವುದರಿಂದಾಗಿ ಜೀವ ಅವನು ಭಗವನ್ಮಯ ಅಂತ ಕರೆಯಲ್ಪಡ್ತಾನೆ. ಯಾಕೆ ಅವನು ಹಾಗೆ ಕರೆಯಲ್ಪಡ್ತಾನೆ ಅಂತಂದ್ರೆ ಭಗವದ್ಭಾವ ಭಾವಿತಃ ಅಂತ.
ಯಾವತ್ತೂ ಕೂಡ ದೇವರ ಕುರಿತಾದ ಚಿಂತನೆಯುಳ್ಳವನಾಗಿ ನಿರಂತರ ದೇವರನ್ನೇ ಮನಸ್ಸಿನಲ್ಲಿ ಆಲೋಚನೆ ಮಾಡುವಂತಹ ಸ್ವರೂಪದವನಾಗಿರುವುದರಿಂದಾಗಿ ಆತ ದೇವರ ಹಾಗೆ ಇದ್ದಾನೆ ಅಂತ ಅವನನ್ನು ಸಂಹಿತೆ ಕರೀತಾ ಇದೆ. ಇದಕ್ಕೆ ಕೃಷ್ಣನು ತಾನು ಹೇಳ್ತಾನೆ, ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂತಮೇವೇತಿ ಕೌಂತೇಯ ಸದಾ ತದ್ಭಾವ ಭಾವಿತಃ ಅಂತ. ಬದುಕಿರಬೇಕಾದ್ರೆ ಹುಟ್ಟಿದಾಗಿನಿಂದಲೂ ಅಥವಾ ಬುದ್ಧಿ ಬಂದಾಗಿನಿಂದಲೂ ಕೂಡ ಯಾವ ಒಂದು ವಿಷಯವನ್ನು ನಾವು ಹೆಚ್ಚು ಚಿಂತನೆ ಮಾಡ್ತಾ ಇರ್ತೇವೆ, ಹೆಚ್ಚು ಆಲೋಚನೆ ಮಾಡ್ತಾ ಇರ್ತೇವೋ, ಮರಣ ಕಾಲದಲ್ಲಿಯೂ ಕೂಡ ಆ ವಿಷಯವೇ ಅವನಿಗೆ ನೆನಪಿಗೆ ಬರ್ತದಂತೆ. ಹಾಗೆ ಸತ್ತವನು ಮತ್ತೆ ಅದೇ ರೀತಿ ಹುಟ್ಟಿ ಬರ್ತಾನೆ ಅಂತ. ಅದಕ್ಕೆ ಭಾಗವತದಲ್ಲಿ ಬರುವಂತಹ ಜಡಭರತನ ಕಥೆಯನ್ನು ಉಲ್ಲೇಖ ಮಾಡುವುದಿದೆ. ಭರತ ತಾನು ಚಕ್ರವರ್ತಿಯಾಗಿರ್ತಾನೆ. ಸಂಸಾರದ ಮೇಲೆ ಏನು ಬೇಡ, ಇದು ಸುಮ್ಮನೆ ದುಃಖಕ್ಕೆ ಕಾರಣವಾಗಿದೆ ಅಂತ ವೈರಾಗ್ಯ ಬರ್ತದೆ. ತಾನು ತಪಸ್ಸು ಮಾಡಬೇಕು ಅಂತ ಕೂತ್ಕೊಳ್ತಾನೆ. ಆ ಸಮಯದಲ್ಲಿ ಹೀಗೆ ಜೋರಾಗಿ ಮಳೆ ಬರ್ತಾ ಇರಬೇಕಾದ್ರೆ ಆ ಮಳೆಯ ಪ್ರವಾಹಕ್ಕೆ ಸಿಲುಕಿ ಒಂದು ಗರ್ಭಿಣಿ ಜಿಂಕೆ ಬರ್ತದೆ. ಆ ಜಿಂಕೆಯನ್ನು ತಾನು ರಕ್ಷಣೆ ಮಾಡಬೇಕು ಅಂತ ನೋಡ್ತಾನೆ. ಆ ಜಿಂಕೆ ಸಾಯ್ತದೆ, ಆದರೆ ಅದರ ಮರಿ ಎನ್ನುವುದು ಇವನ ಬಳಿಗೆ ಸಿಗ್ತದೆ. ಅವ ಅದನ್ನು ಸಾಕ್ತಾನೆ. ವಾಸ್ತವಿಕವಾಗಿ ದೇವರ ಕುರಿತು ತಪಸ್ಸು ಮಾಡಬೇಕು ಅಂತ ಹೊರಟಂತಹ ಆ ಭರತ ತಾನು ಮತ್ತೆ ಆ ಮರಿಜಿಂಕೆಗೆ ಯಾರು ಗತಿ, ಮರಿಜಿಂಕೆಗೆ ಯಾರು ಗತಿ, ಅದನ್ನು ನೋಡಿಕೊಳ್ಳುವವರು ಯಾರು ಅಂತ ತಾನು ಆಲೋಚನೆ ಮಾಡ್ತಾ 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 ಕೊನೆಗೆ ತಾನು ಪ್ರಾಣತ್ಯಾಗ ಮಾಡ್ತಾನೆ. ಆ ಕಾರಣದಿಂದಾಗಿ ಮರಣಕಾಲಕ್ಕೆ ಅವನಿಗೆ ಆ ಜಿಂಕೆಯ ಸ್ಮರಣೆ ಬಂದದ್ರಿಂದಾಗಿ ಮತ್ತೆ ತಾನು ಜಿಂಕೆಯಾಗಿಯೇ ಹುಟ್ಟಿ ಬರ್ತಾನೆ ಅಂತೆಲ್ಲ ಹೇಳಿಕೊಂಡು ಸದಾ ತದ್ಭಾವ ಭಾವಿತಃ. ನಾವು ಸಂಸಾರದಲ್ಲಿ ಯಾವುದನ್ನು ಹೆಚ್ಚು ಚಿಂತನೆ ಮಾಡ್ತಾ ಇರ್ತೇವೆ ಅದೇ ಕೊನೆಯ ಕಾಲದಲ್ಲಿ ನಮಗೆ ನೆನಪಿಗೆ ಬರುವುದು. ಹಾಗಾಗಿ ಸಾಯಬೇಕಾದ್ರೆ ಯಾವುದು ನೆನಪಿಗೆ ಬರ್ತದೆ, ನಾವು ಅದೇ ರೀತಿ ಮುಂದೆ ಹುಟ್ಟಿ ಬರ್ತೇವೆ ಅಂತ ನಿಯಮ. ಅದನ್ನು ಕೃಷ್ಣ ಸ್ಪಷ್ಟವಾಗಿ ಹೇಳಿದ. ಅದಕ್ಕೋಸ್ಕರವೇ ಬದುಕಿರಬೇಕಾದ್ರೆ ಬಾಲ್ಯಾವಸ್ಥೆಯಲ್ಲಿ ಯಾವಾಗ ಬುದ್ಧಿ ಬರಲಿಕ್ಕೆ ಶುರುವಾಗ್ತದೆ ಆವಾಗಲೇ ದೇವರ ಬಗ್ಗೆ ಚಿಂತನೆ ಮಾಡಲಿಕ್ಕೆ ಆರಂಭ ಮಾಡಬೇಕು ಅಂತ ಹೇಳುವುದು. ಪ್ರಹ್ಲಾದನ ಮಾತು ಬರ್ತದೆ, ಕೌಮಾರ ಆಚರೇತ್ ಪ್ರಾಜ್ಞಃ ಅಂತ. ಸಣ್ಣ ಬಾಲ್ಯಾವಸ್ಥೆಯಲ್ಲಿರಬೇಕಾದ್ರೆ ದೇವರ ಬಗ್ಗೆ ಆಲೋಚನೆ ಮಾಡಬೇಕು, ಆರಾಧನೆ ಮಾಡಬೇಕು ಅಂತ. ಯಾಕೆಂದರೆ 60, 70, 80 ಆದಮೇಲೆ ನಮ್ಮ ಸಂಸಾರದ ಜವಾಬ್ದಾರಿಯೆಲ್ಲ ಮುಗ್ದಿದೆ, ಇನ್ನು ದೇವರ ಆಲೋಚನೆ ಮಾಡ್ತೇವೆ ಅಂತಂದರೆ ಅಷ್ಟು ಆಯುಷ್ಯದಲ್ಲಿ ಸಾಕಾಗೋದಿಲ್ಲ ಅದು. ಯಾಕೆಂದರೆ ಯಾವಾಗ ನಾವು ಹೊರಡ್ತೇವೆ ಅಂತ ಹೇಳಿಕ್ಕೆ ಬರುವುದಿಲ್ಲ ನಮಗೆ. ಹಾಗೆ ಸಾಯಬೇಕಾದ್ರೆ ಸಂಸಾರದಲ್ಲಿ ಆ 60, 70 ವರ್ಷ ಯಾವ ವಿಷಯವನ್ನು ಹಚ್ಚಿಕೊಂಡಿರ್ತೇವೆ ಅದುವೇ ಸಾಯುವ ಕಾಲಕ್ಕೆ ನೆನಪು ಬರುವುದರಿಂದಾಗಿ ಏನು ನಮ್ಮದು ಸಾಧನೆ ಎನಿಸಿಕೊಳ್ಳುವುದಿಲ್ಲ ಅಂತ ಎಚ್ಚರಿಸ್ತದೆ ಶಾಸ್ತ್ರಗಳು. ಹಾಗೆ ಇಲ್ಲಿ ಹೇಳ್ತಾ ಇರೋದು ದೇವರ ಬಗ್ಗೆಯೇ ನಿರಂತರ ಚಿಂತನೆ ಮಾಡುವಂತಹ ಸ್ವರೂಪ ವಸ್ತುತಃ ಜೀವನದ್ದು. ಅವ ಸಾತ್ವಿಕ ಜೀವ ಅಂತ ಆದರೆ ಅವನೊಳಗೆ ಆ ಒಂದು ಎಚ್ಚರ ಇದ್ದೇ ಇರುತ್ತದೆ. ಅಂತಹ ಜೀವನಿಗೆ ತನ್ನ ಅರಿವಾಗದೇ ಹೋಗುವಂಥದ್ದು, ತನ್ನ ಬಗ್ಗೆ ಆತ ತಪ್ಪಾಗಿ ತಿಳ್ಕೊಳ್ಳುವಂಥದ್ದು, ಅದೇ ರೀತಿ ಜಗತ್ತಿನ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಳುವಂಥದ್ದು.
ಇದುವೇ ದುಃಖಕ್ಕೆ ಕಾರಣವಾಗುವಂಥದ್ದು, ಇದೇ ಸಂಸಾರಕ್ಕೆ ಕಾರಣವಾಗುವುದು ಅಂತ. ಅದನ್ನೇ ಅರ್ಜುನ ಅಲ್ಲಿ ತಾನು ತೋರಿಸಿಕೊಟ್ಟದ್ದು. ಎಲ್ಲರ ಮುಂದೆ ತಾನು ಯುದ್ಧಕ್ಕೆ ನಿಂತಾಗ ಅವನ ಕಣ್ಣಿಗೆ ಕಂಡದ್ದು ಭೀಷ್ಮ, ದ್ರೋಣ, ದುರ್ಯೋಧನ ಇತ್ಯಾದಿಗಳೆಲ್ಲರೂ ಹೌದು, ಆದರೆ ಅವನದರ ಜೊತೆಗೆ ಹಚ್ಚಿಕೊಂಡದ್ದು ಯಾವುದು ಅಂತ ಕೇಳಿದರೆ ಮಮಕಾರವನ್ನು. ಇವರು ನನ್ನ ಅಜ್ಜ, ಇವರು ನನಗೆ ವಿದ್ಯೆಯನ್ನು ಕೊಟ್ಟಂತಹ ಗುರುಗಳು, ಇವರು ನನ್ನ ಅಣ್ಣ ತಮ್ಮಂದಿರು, ಹೀಗೆ ಎಲ್ಲರೂ ಅವನಿಗೆ ಕಣ್ಣಿಗೆ ಕಂಡದ್ದು ಹೀಗೆ ಬಾಂಧವರು, ಮಮಕಾರ. ಹಾಗಾಗಿ ನಾನು ಇವರನ್ನು ಕೊಂದರೆ ಹೇಗೆ ಸುಖವಾಗಿ ನಾನು ಇರಲಿಕ್ಕೆ ಸಾಧ್ಯ? ಇವರನ್ನು ಕೊಂದು ರಕ್ತಪಾತದ ಆ ಮಡುವಿನಲ್ಲಿ ದೊರಕಿದಂತಹ ಯಾವ ರಾಜ್ಯ ಇದೆ, ಆ ರಾಜ್ಯವನ್ನು ಪಡ್ಕೊಂಡು ನಮಗೇನು ಸುಖವಾಗಲಿಕ್ಕಿದೆ? ಕಿನ್ನೋ ರಾಜ್ಯೇನೋ ಗೋವಿಂದ ಕಿಂ ಭೋಗೈರ್ ಜೀವಿತೇನವ ಯೇಷಾಮರ್ಥೇ ಕಾಂಕ್ಷಿತನ್ನೋ ರಾಜ್ಯಂ ಭೋಗಾಹ. ಇವೆಲ್ಲವನ್ನು ತಾನು ಹೇಳ್ಕೊಂಡು ಬರ್ತಾನೆ. ರಾಜ್ಯದಿಂದ ಏನಾಗ್ಲಿಕ್ಕುಂಟು? ನಮ್ಮವರು ಆಪ್ತರು, ಅತ್ಯಾಪ್ತರು ಎಲ್ಲರೂ ಮರಣವನ್ನು ಹೊಂದಿದ್ದಾರೆ ಅಂತಂದ್ರೆ ಅವರ ಆ ಮರಣದ ಸ್ಮಶಾನದ ಮೇಲೆ, ಸಾವಿನ ಆ ಕೂಪೆಯ ಕೊಂಪೆಯ ಮಧ್ಯದಲ್ಲಿ ಯಾವ ರಾಜ್ಯವನ್ನು ಪಡ್ಕೊಂಡು ಏನು ಸುಖ ಪಡೀಲಿಕ್ಕಿದೆ ಅಂತ ತಾನು ದುಃಖವನ್ನು ತೋಡಿಕೊಳ್ತಾನೆ. ಈ ರೀತಿ ಆ ಅರ್ಜುನನಿಗೆ ಆ ಕ್ಷಣದಲ್ಲಿ ಆದದ್ದು ಏನು ಅಂತಂದ್ರೆ ಜೀವಸ್ವರೂಪದ ಮರೆವು, ದೇವರ ಸ್ವರೂಪದ ಮರೆವು. ಅದಕ್ಕೆ ಕಾರಣವಾದದ್ದೇ ಅವನಿಗೆ ಆ ಅಹಂಕಾರ ಮಮಕಾರಾದಿಗಳು. ಅದರಿಂದಾಗಿ ಸಂಹಿತೆ ಸ್ಪಷ್ಟವಾಗಿ ಹೇಳ್ತದೆ, ಜ್ಞಾನನಾಶ್ಯಂ ಭಾವರೂಪಂ ಮೂಲಾಜ್ಞಾನಂ ವಿದುಃಪ್ರಿಯೇ ಸತ್ಯವದ್ ಭಾಸತೇವಾಪಿ ಮೂಲಾಜ್ಞಾನಂ ಗಿರೀಂದ್ರಜೆ. ಈ ಅಜ್ಞಾನ ಎಷ್ಟು ನಮ್ಮ ಮೇಲೆ ಪರಿಣಾಮವನ್ನು ಬೀರ್ತದೆ ಅಂತಂದ್ರೆ, ಆ ಅಜ್ಞಾನಕ್ಕೆ ಒಳಗಾಗಿ ತಪ್ಪು ತಿಳುವಳಿಕೆಗೆ ಅಥವಾ ನಾವು ವಿಪರೀತವಾದಂತಹ ಜ್ಞಾನಕ್ಕೆ ತಪ್ಪು ತಿಳುವಳಿಕೆ ಅಂತ ಕರೆಯುವುದು, ಅಥವಾ ಅಜ್ಞಾನ ಅಂದರೆ ವಿಷಯ ಗೊತ್ತಿಲ್ಲ ಅಂತ ಹೇಳುವಂಥದ್ದು, ಅವೆರಡಕ್ಕೆ ಸಿಲುಕಿ ನಾವು ಸುಳ್ಳನ್ನೇ ಸತ್ಯ ಅಂತ ತಿಳ್ಕೊಂಡು ಬಿಡ್ತೇವೆ ಅಂತ. ಸತ್ಯವದ್ ಭಾಸತೆ ಎಲ್ಲಿಯವರೆಗೆ ಅಂತಂದ್ರೆ, ಇವಾಗ ನೋಡಿ, ಅರ್ಜುನನಿಗೆ ಆದದ್ದದೇ, ಅವರು ಯಾರೂ ಕೂಡ ಸಾಯುವುದಿಲ್ಲ ಎನ್ನುವಂಥದ್ದು ನಿಶ್ಚಯ, ಜೀವರು ಯಾರೂ ಕೂಡ ಸಾಯುವವರಲ್ಲ ಎನ್ನುವುದಾಗಿ ವಸ್ತುತಃ ಅವನಿಗೆ ಮೊದಲೇ ಗೊತ್ತಿದ್ದದ್ದು. ಆದರೂ ಕೂಡ ಯುದ್ಧರಂಗದಲ್ಲಿ ಅವನಿಗೆ ನನ್ನ ಬಾಂಧವರೆಲ್ಲ ಸಾಯ್ತಾರೆ, ಅವರ ಸಾವಿನಿಂದ ಶೋಕ ಉಂಟಾಗ್ತದೆ, ಕೇವಲ ಬಾಂಧವರು ಸಾಯ್ತಾರೆ ಅಂತಷ್ಟೇ ಅಲ್ಲದೆ ಇಲ್ಲಿ ಯುದ್ಧಕ್ಕೆ ಸೇರಿಕೊಂಡಂತಹ ಸೈನಿಕರೆಲ್ಲ ಸಾಯ್ತಾರೆ, ಅವರ ಮನೆಯವರೆಲ್ಲ ಅನಾಥರಾಗ್ತಾರೆ, ಅದರಿಂದಾಗಿ ಸತ್ತವರಿಗೆ ಪಿಂಡ ಪ್ರದಾನಾದಿಗಳನ್ನು ಮಾಡಲಿಕ್ಕೂ ಬೇಕಾದಂತಹ ವ್ಯವಸ್ಥೆ ಆಗುವುದಿಲ್ಲ, ಇಡೀ ಧರ್ಮದ ವ್ಯವಸ್ಥೆಯೇ ಕುಸಿದು ಬೀಳ್ತದೆ ಎನ್ನುವಷ್ಟರ ಮಟ್ಟಿಗೆ ಆತನಿಗೆ ತಪ್ಪು ತಿಳುವಳಿಕೆ ಬಂತು. ನಮಗೆ ಮೇಲ್ನೋಟಕ್ಕೆ ನೋಡಿದರೆ ಹೌದು ಅಂತ ಅನ್ನಿಸ್ತದೆ, ಇದು ಸತ್ಯವಾದ ಭಾಸತೆ, ಸತ್ಯ ಅಂತ ಅನ್ನಿಸ್ತದೆ. ಯಾಕೆ ಅಂತಂದ್ರೆ ಹೌದಲ್ಲ, ಸುಮ್ಮನೆ ಈಗ ಗಲಾಟೆ ಇದ್ದದ್ದು ಯಾರಿಗೆ? ಕೌರವರಿಗೆ, ಪಾಂಡವರಿಗೆ. ಅವರು 100 ಜನ, ಇವರು 5 ಜನ ಸೇರಿಕೊಂಡು ಯುದ್ಧ ಮಾಡಿಕೊಂಡಿದ್ದರೆ ಒಂದು ವಿಷಯ. 18 ಅಕ್ಷೋಹಿಣಿ ಸೈನ್ಯ ಬಂತು, ಅಲ್ಲಿ ಎಷ್ಟು ಜನ ಸೈನಿಕರು ಬಂದರು, ಅವರೆಲ್ಲ ಸತ್ತು ಹೋಗ್ತಾರೆ, ಅವರ ಮನೆಯವರಿಗೆ ಯಾರು ಗತಿ?
ಒಂದೊಮ್ಮೆ ಯುದ್ಧವೇ ಆಗಿದ್ದಿರಲಿಲ್ಲ ಅಂತ ಆಗಿದ್ರೆ ಅಷ್ಟು ಮಂದಿಯು ಬದುಕ್ತಾ ಇರ್ತಿದ್ರು, ಅವರ ಮನೆಯಲ್ಲಿ ಧರ್ಮದ ಕೆಲಸ ನಡೀತಾ ಇತ್ತು. ಹೀಗೆಲ್ಲ ನಮಗೆ ಅನ್ನಿಸುವುದಿದೆ. ಆ ಅರ್ಜುನನ ಮಾತೇನಿದೆ ಅದು ಸತ್ಯ ಅಂತ ಅನ್ನಿಸುವುದಿದೆ. ಆದರೆ ಕೃಷ್ಣ ಅದನ್ನು ಮುಂದಕ್ಕೆ ಸ್ಪಷ್ಟವಾಗಿ ಖಂಡನೆ ಮಾಡ್ತಾನೆ. ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ ಭಾಷಸೆ ಅಂತ. ನೀನು ತಪ್ಪಾದದ್ದನ್ನೇ ಸರಿ ಅಂತ ತಿಳ್ಕೊಂಡು ಜ್ಞಾನಿಗಳ ಅಭಿಪ್ರಾಯಕ್ಕೆ ವಿರುದ್ಧವಾದ ಮಾತನ್ನಾಡ್ತಾ ಇದ್ದೀಯ ಅರ್ಜುನ ಅಂತ ಕೃಷ್ಣ ಬೈತಾನೆ. ಅಲ್ಲ, ಇದು ಜ್ಞಾನಿಗಳಾಡುವಂಥದ್ದೇ ಮಾತಲ್ವಾ? ಹಿಂಸೆ ಮಾಡಬಾರ್ದು, ಅಹಿಂಸೆಯನ್ನು ಪ್ರಚಾರ ಮಾಡಬೇಕು, ಆವಾಗಲೇ ಧರ್ಮ ನಿಲ್ತದೆ, ಹಿಂಸೆ ಮಾಡುವುದು ವಸ್ತುತಃ ಅಧರ್ಮ ಎನ್ನುವುದಾಗಿಯೇ ಜ್ಞಾನಿಗಳು ಹೇಳ್ತಾರಲ್ವಾ ಅಂತಂದ್ರೆ ಅದಕ್ಕೆ ಕೃಷ್ಣ ತಾನು ಸ್ಪಷ್ಟೀಕರಣವನ್ನು ಕೊಡ್ತಾನೆ. ಈಗ ದುರ್ಯೋಧನಾದಿಗಳು ಸತ್ತರೆ ನಿಜವಾಗಿಯೂ ಕೂಡ ಆವಾಗ ಧರ್ಮ ಸಂಸ್ಥಾಪನೆ ಆಗುವುದೇ ಹೊರತು ಅವರು ಬದುಕಿದ್ರೆ ಧರ್ಮ ಸಂಸ್ಥಾಪನೆ ಆಗುವುದಲ್ಲ ಅಂತ. ನಿನಗೀಗ ಕರ್ತವ್ಯ ಏನು ಅಂತಂದ್ರೆ, ಯಾವ ಭಯೋತ್ಪಾದಕ ಇದ್ದಾನೆ, ಭಯೋತ್ಪಾದಕನನ್ನು ನಾವು ರಕ್ಷಣೆ ಮಾಡ್ತೇವೆ ಅಂತಂದ್ರೆ ಆತ ಮತ್ತೆ ಸಮಾಜಕ್ಕೆ ಘಾತುಕನಾಗ್ತಾನೆ ಹೊರತಾತ ಅವನನ್ನು ರಕ್ಷಣೆ ಮಾಡಿದ್ದೆ ಅವನನ್ನು ಕೊಲ್ಲಿಲ್ಲ ಎನ್ನುವ ಕಾರಣಕ್ಕಾಗಿ ಅದು ಅಹಿಂಸೆಯಿಂದ ಪರಿಗಣಿತವಾಗಿ ಧರ್ಮ ಅಂತ ಆಗ್ತದಾ? ಇಲ್ಲ. ಭಯೋತ್ಪಾದಕ ಇದ್ದಾನೆ, ಅವ ಒಂದಿಷ್ಟು ಜನರನ್ನು ಬದುಕಿದ್ರೆ ಸಾಯಿಸ್ತಾನೆ ಅಂತಂದ್ರೆ ಅಂತಹ ಭಯೋತ್ಪಾದಕನನ್ನು ಸಾಯಿಸುವುದೇ ಧರ್ಮ. ಆ ನಿಟ್ಟಿನಲ್ಲಿ ಕೃಷ್ಣ ತಾನು ಉಪದೇಶವನ್ನು ಕೊಡ್ಕೊಂಡು ಹೋಗ್ತಾನೆ. ಅಜ್ಞಾನ ಏನು ಮಾಡ್ತದೆ ಎನ್ನುವುದರಲ್ಲಿ ಸಂಹಿತೆ ಹೇಳ್ತಾ ಇರುವಂಥದ್ದು. ಹೀಗೆ ಸುಳ್ಳಾಗಿರುವಂತಹ ವಿಷಯ ಅದನ್ನು ಸತ್ಯದ ಹಾಗೆ ನಮಗೆ ತೋರಿಸ್ತದೆ ಅಂತ, ಅದು ಮಾಡುವಂತಹ ಒಂದು ದೊಡ್ಡ ಪರಿಣಾಮ ಅಂತ. ಆ ಒಂದು ಅಜ್ಞಾನದಿಂದಾಗಿ ಇಯಮ್ಮೆ ಜನನೀ ಚಾಯಂ ಪಿತಾ ಭ್ರಾತ ಸಹೋದರ ಪುತ್ರ ಪೌತ್ರಾಶ್ಚ ಸುಹೃದಃ ಜ್ಞಾತಯೋ ಗೋತೃಣಸ್ತಥಾ ಅಂತ ಈ ಒಬ್ಬ ಇಲ್ಲಿ ಸಂಸಾರದಲ್ಲಿ ಸಿಕ್ಕಿಕೊಂಡಂತಹ ಮನುಷ್ಯ ತಾನು ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಇವಳು ನನ್ನ ತಾಯಿ, ಇವನು ನನ್ನ ತಂದೆ, ಇವಳು ನನ್ನ ಹೆಂಡತಿ, ಇವನೇ ನನ್ನ ಗಂಡ, ಇವರೇ ನನ್ನ ಮಕ್ಕಳು, ಇವರೇ ನನ್ನ ಮೊಮ್ಮಕ್ಕಳು, ಇದೇ ನನ್ನ ಮನೆ. ಈ ರೀತಿಯಾಗಿ ತಾನು ಮಮಕಾರಕ್ಕೆ ಸಿಲುಕಿಕೊಳ್ತಾನೆ. ಈ ರೀತಿ ಮಮಕಾರಕ್ಕೆ ಸಿಲುಕಿದರೆ ಏನಾಯಿತು? ಅವನು ಅದೇ ವರ್ತುಲದಲ್ಲಿ ಒದ್ದಾಡ್ತಾ ಇರ್ತಾನೆ. ವಸ್ತುತಃ ಇವ ಬರುವುದಕ್ಕಿಂತ ಮೊದಲು ಕೂಡ ಇವನ ತಾಯಿ ತಂದೆಯರು ಬಂದಿದ್ರು. ಇವ ಹೋಗುವುದಕ್ಕಿಂತ ಮುಂಚೆಯೇ ಅವರು ಸತ್ತು ಹೋಗ್ತಾರೆ, ಅಥವಾ ಕೆಲವೊಂದು ಸರ್ತಿ ಇವನೇ ಮೊದಲು ಹೋಗಬಹುದು. ಹೀಗಿದ್ದಿರಬೇಕಾದ್ರೆ ಇವರೇ ಪರ್ಮನೆಂಟ್, ಶಾಶ್ವತವಾಗಿ ನನ್ನ ಜೊತೆಗೆ ಇರುವವರು ಎನ್ನುವುದು ತಪ್ಪು ಕಲ್ಪನೆ ತಾನೆ. ಆ ತಪ್ಪು ಕಲ್ಪನೆಗೆ ಕಾರಣವಾಗಿರುವಂಥದ್ದೇ ಈ ಅಜ್ಞಾನ.